ಹಸಿ ಕಾಳು ಸೀಸನಲ್ಲಿ ಅವರೆಕಾಳಲ್ಲಿ ಇಲ್ಲ ತೊಗರಿ ಕಾಳಲ್ಲಿ ಬಸ್ಸಾರು, ಉಪ್ಸಾರು, ಮೊಸಪ್ಪು ಎಲ್ಲ ತುಂಬ ಮಾಡೇ ಮಾಡ್ತೀವಿ. ಅದರಲ್ಲೂ ಇವತ್ತು ಡಿಫ್ರೆಂಟಾಗಿ ಸಪ್ಪು ಸಾರು ಅಂತ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ತೊಗರಿ ಕಾಳು ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು 300 ಗ್ರಾಮ್ ಆಗುವಷ್ಟು ತೊಗರಿ ಕಾಳು ಬಿಡಿಸಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಇವಾಗ ಬೇಯಿಸೋಕೆ ಇಟ್ಟಿದ್ದೀನಿ. ಅದರೊಳಗಡೆ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹುಳಿ ಟೊಮೆಟೊ ಹಣ್ಣಿದ್ರೆ ಒಳ್ಳೆಯದು. ಇದೆಲ್ಲ ಒಂದು 2 ಕುದಿ ಬಂದಮೇಲೆ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಈಗೆಲ್ಲ ಚೆನ್ನಾಗಿ ಬೆಂದಿದೆ. ತೊಗರಿ ಕಾಳೆಲ್ಲ ಈ ರೀತಿ ಸಾಫ್ಟಾಗಿ ಬೇರೋವರೆಗೂ ಅಂತ ಬಿಟ್ಟು ನಾವೀಗ ಬೇಯಕ್ಕಿಟ್ಟಿದ್ದೀವಲ್ಲ ಟೊಮೆಟೊ, ಅದನ್ನೆಲ್ಲ ಒಂದು ಬಟ್ಲಿಗೆ ತೆಗೆದಿಟ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಳು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಈಗ ಕಾಳನ್ನು ನೀರನ್ನು ಬಸ್ಕೊಂಡು ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಬಸ್ತಿರೋಂಥ ಕಾಳಿಗೆ ಒಗ್ಗರಣೆ ಕೂಡ ಹಾಕೊಬೋದು. ಕಾಯಿ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕೊಬೋದು, ಇಲ್ಲಾಂದ್ರೆ ಹಾಗೆ ತಿಂದ್ರೂ ತುಂಬ ರುಚಿಯಾಗಿರುತ್ತೆ. ಈ ಬಸ್ತಿಟ್ಟಿರೋಂಥ ನೀರಿಗೆ ಒಂದು ಸಣ್ಣದಾಗಿ ಖಾರ ಮಾಡ್ಕೊಳ್ಳೋಣ. ಇದನ್ನ ಸುಟ್ಕೊಳ್ಳಬಹುದು ಈ ಮೆಣಸಿನ್ಕಾಯಿನ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡು ಒಂದು 3 ಹಸಿ ಮೆಣಸಿನ್ಕಾಯಿನ ಈ ರೀತಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ನೋಡಿ, ಆ ಸ್ಕಿನ್ ಎಲ್ಲ ಹೀಗಾಗಬೇಕು. ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ತೆಕ್ಕೊಂಡು ಜಜ್ಜಿಟ್ಕೊಬೋದು. ಇಲ್ಲಾಂದ್ರೆ ನಾನು ಅದೇ ಪ್ಯಾನ್ಗೆ ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಅದಕ್ಕೆ ಒಂದು ಮುಷ್ಟಿ ಆಗುವಷ್ಟು ಬೆಳ್ಳುಳ್ಳಿ, ಬೇಯಿಸಿಟ್ಕೊಂಡಿರುವಂಥ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೊಂದು ಸ್ವಲ್ಪ ಆಗುವಷ್ಟು ಉಪ್ಪು. ಕಾಳು ಬೇಯಿಸುವಾಗೂ ನಾವು ಉಪ್ಪು ಹಾಕ್ಕೊಂಡಿದ್ದೀವಿ, ಆಗ ನೋಡ್ಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಅದನ್ನೆಲ್ಲ ಈ ರೀತಿ ಸ್ವಲ್ಪ ಜಜ್ಜಿ ಸ್ವಲ್ಪ ಮಸಾಲೆ ಥರ ಮಾಡ್ಕೋಬೇಕು. ಇಲ್ಲಾಂದರೆ ಒಳ್ಕಲ್ಲಲ್ಲೂ ಮಾಡ್ಕೊಬೋದು, ಇಲ್ಲಾಂದರೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಬೋದು. ಒಂದು 2 ನಿಮಿಷ ಈ ರೀತಿ ಮಸ್ತೋಗ್ಬಿಡುತ್ತೆ. ಈಗ ಇದು ರೆಡಿಯಾಗಿದೆಯಲ್ವಾ, ಇದನ್ನೆಲ್ಲ ತೊಗೊಂಡು ನಾವು ಬಸ್ತಿಟ್ಕೊಂಡಿರೋಂಥ ನೀರಿದೆ ಅಲ್ವಾ, ಕಾಳಿಂದು ನೀರು, ಅದಕ್ಕೆ ಹಾಕ್ಕೊಳ್ಳೋದು. ಕುದಿಸೋದೆಲ್ಲ ಏನು ಬೇಡ, ಆ ಬಿಸಿಯಲ್ಲೇ ಮಿಕ್ಸ್ ಮಾಡಿಕೊಂಡು ಈಗ ಬಿಸಿ ಬಿಸಿ ಮುದ್ದೆ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ಉಪ್ಪು ಒಂದ್ಸತಿ ರುಚಿ ನೋಡ್ಕೊಳ್ಳಿ. ದಿಢೀರಂತ ಮಾಡೋ ಈ ಸಾರಿಗೆ ಬಿಸಿ ಬಿಸಿ ರಾಗಿ ಮುದ್ದೆ, ಬೇಯಿಸಿಟ್ಕೊಂಡಿರೋಂಥ ಕಾಳು, ಒಂದು ಸ್ವಲ್ಪ ಆಗೋಷ್ಟು ಹಸಿ ಈರುಳ್ಳಿ ಇಟ್ಕೊಂಡು ತಿಂದರೆ ಏನು ಸಕ್ಕತ್ತಾಗಿರುತ್ತೆ ಗೊತ್ತಾ? ಈ ಸೀಸನ್ ಮುಗಿಯೋದ್ರೊಳಗಡೆ ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿ. ಅವರೆಕಾಳು ಇಲ್ಲಾಂದರೆ ತೊಗರಿಕಾಳು ಎರಡರಲ್ಲೂ ಚೆನ್ನಾಗಿರುತ್ತೆ. ಮಾಡಿದ್ಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Thank you.